ಕೆಲವೊಮ್ಮೆ ನೋಡಿ, ಒಂದು ತುಂಬಾನೇ ಸರಳವಾದ ನಾವು ದಿನಾ ಬಳಸೋ ವಸ್ತು ಅದು ನಮ್ಮ ನೆನಪುಗಳ ಭಾಗವಾಗ್ಬಿಡುತ್ತಲ್ವಾ?
ಖಂಡಿತ ಖಂಡಿತ. ಒಂದು ಇಡೀ ದೇಶದ ಕಥೆನೇ ಹೇಳುತ್ತೆ ಕೆಲವೊಂದು ಸಲ.
ಹೌದು, ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಅಂಥದ್ದೇ ಒಂದು ವಿಷಯದ ಬಗ್ಗೆ, ಆ, Maruti eight hundred.
ಆ Maruti eight hundred ಅದು ಬರೀ ಒಂದು ಕಾರಲ್ಲ. ಭಾರತದಲ್ಲಿ ಹೇಗೆ ಅಂದ್ರೆ ವೈಯಕ್ತಿಕ ಸಾರಿಗೆಯ ಕಲ್ಪನೆಯನ್ನೇ ಬದಲಾಯಿಸಿದ ಒಂದು ವಾಹನ ಅದು.
ನಿಜ. ಹಾಗಾಗಿ ನಮ್ಮ ಇವತ್ತಿನ ಚರ್ಚೆಯಲ್ಲಿ ಈ ಪುಟ್ಟ ಕಾರು ಜನರ ಓಡಾಟವನ್ನ ಹೇಗೆ ಬದಲಾಯಿತು, ದೇಶದ ಒಂದು ಆಕಾಂಕ್ಷೆಯ ಸಂಕೇತ ಹೇಗಾಯಿತು, ಅದರ ಪರಂಪರೆ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ, ಇದಕ್ಕೆ ನಾವು ಆಧಾರವಾಗಿ ಬಳಸ್ತಿರೋದು ಆಮ್, ಐತಿಹಾಸಿಕ ದಾಖಲೆಗಳು, ಆ ಕಾಲದಲ್ಲಿ ಕಾರು ತಗೊಂಡವರ ಅನುಭವಗಳು, ಕೆಲವು ಲೇಖನಗಳು, ಇವುಗಳನ್ನೆಲ್ಲ ನೋಡಿ ಅರ್ಥ ಮಾಡ್ಕೊಳ್ಳೋಣ.
ಓಕೆ, ಹಾಗಾದ್ರೆ ಕತೆ ಶುರು ಮಾಡೋಣ. ನೈನ್ಟೀನ್ ಏಯ್ಟಿ ತ್ರೀ ಅಂದರೆ Maruti eight hundred ಬರೋಕ್ಕೂ ಮುಂಚೆ ಭಾರತದ ರಸ್ತೆಗಳ ಮೇಲೆ ಪರಿಸ್ಥಿತಿ ಹೇಗಿತ್ತು?
ಅಯ್ಯೋ, ಆಗ ಕಾರುಗಳು ಅಂದ್ರೆ ತುಂಬಾ ಸೀಮಿತ ಆಯ್ಕೆಗಳು.
ಹ್ಮ್
ಮುಖ್ಯವಾಗಿ ಅಂಬಾಸಿಡರ್, ಆಮೇಲೆ ಪ್ರೀಮಿಯರ್ ಪದ್ಮಿನಿ.
ಹೌದು, ಅವೇ ಎಲ್ಲೆಲ್ಲೂ ಕಾಣ್ತಾ ಇದ್ದಿದ್ದು.
ಮತ್ತೆ ಅವು ಹಳೆಯ ತಂತ್ರಜ್ಞಾನದ್ದು, ಸ್ವಲ್ಪ ದುಬಾರಿನೂ ಹೌದು. ಸಾಮಾನ್ಯ ಜನರಿಗೆ, ಅಂದ್ರೆ ಮಧ್ಯಮ ವರ್ಗದವರಿಗೆ ಕಾರು ತಗೊಳ್ಳೋದು ಅನ್ನೋದು ದೊಡ್ಡ ಕನಸಾಗಿತ್ತು.
ಈ ಒಂದು ಕೊರತೆನೇ ಬಹುಶಃ ಜನರ ಕಾರು ಅನ್ನೋ ಯೋಚನೆಗೆ ಕಾರಣವಾಗಿರಬೇಕು. ಸಂಜಯ್ ಗಾಂಧಿಯವರು ಒಂದು ಪ್ರಯತ್ನ ಮಾಡಿದ್ರಲ್ವಾ ಮೊದಲು?
ಹೌದು, ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಾರುತಿ ಮೋಟಾರ್ಸ್ ಲಿಮಿಟೆಡ್ ಅಂತ ಶುರು ಮಾಡಿದ್ರು. ಆಕ್ಚುಲಿ ಅವರಿಗೆ ರೋಲ್ಸ್ ರಾಯ್ಸ್ನಲ್ಲೆಲ್ಲ ತರಬೇತಿಯಾಗಿತ್ತು ಅಂತಾರೆ.
ಓ ಹೌದಾ?
ಆದ್ರೆ ಅದು ಅಷ್ಟೊಂದು ಯಶಸ್ವಿ ಆಗ್ಲಿಲ್ಲ. ತಾಂತ್ರಿಕ ಸಮಸ್ಯೆಗಳು, ಆಮೇಲೆ ಹಣಕಾಸಿನ ಅಡಚಣೆಗಳು, ಹೀಗೆ ಹಲವು ಕಾರಣಗಳಿಂದ ಅದು ನಿಂತೋಯ್ತು. ತುಂಬಾನೇ ಕಡಿಮೆ ಕಾರುಗಳು, ಬಹುಶಃ ಇಪ್ಪತ್ತೊಂದಷ್ಟೇ ಅನ್ಸುತ್ತೆ ತಯಾರಾಗಿದ್ದು.
ಅಂದ್ರೆ ಆ ಕನಸು ಅಲ್ಲಿಗೆ ಮುಗೀಲಿಲ್ಲ.
ಇಲ್ಲ ಇಲ್ಲ. ಅವರ ತಾಯಿ, ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸರ್ಕಾರಿ ಸ್ವಾಮ್ಯದಲ್ಲೇ ಮಾರುತಿ ಉದ್ಯೋಗ್ ಲಿಮಿಟೆಡ್ ಅಥವಾ ಎಂಯುಎಲ್ ಅಂತ ಸ್ಥಾಪನೆ ಮಾಡಿದ್ರು.
ಹ್ಮ್ ಅಲ್ಲಿಂದ ಶುರುವಾಯಿತು ನಿಜವಾದ ಕಥೆ.
ಹೌದು. ಬಹಳ ಮುಖ್ಯವಾದ ಹೆಜ್ಜೆ ಅಂದ್ರೆ ಜಪಾನ್ನ ಸುಜುಕಿ ಜೊತೆಗಿನ ಒಪ್ಪಂದ.
ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಲ್ವಾ?
ಹೌದು, ಸುಜುಕಿ ಮೋಟಾರ್ ಕಾರ್ಪೊರೇಷನ್ ಜೊತೆ ಒಪ್ಪಂದ ಆಯಿತು. ಆಗ ಸುಜುಕಿ ಶೇರ್ ಇಪ್ಪತ್ತಾರರಷ್ಟು ಪಾಲು ಹೊಂದಿತ್ತು. ಇದು ಬಹಳ ನಿರ್ಣಾಯಕವಾಗಿತ್ತು.
ಯಾಕಂದ್ರೆ
ಯಾಕಂದ್ರೆ ಹೊಸ ತಂತ್ರಜ್ಞಾನ ಬಂತು, ಜಪಾನೀಸ್ ಉತ್ಪಾದನಾ ಶೈಲಿ, ಅವರ ಶಿಸ್ತು ಮತ್ತೆ ಹೂಡಿಕೆ ಎಲ್ಲವೂ ಭಾರತಕ್ಕೆ ಬಂತು.
ಇದರ ಪರಿಣಾಮ ನಾವು ನೋಡಿದ್ದು ಗುರ್ಗಾಂವ್ನಲ್ಲಿ ಕೇವಲ ಹದಿಮೂರು ತಿಂಗಳಲ್ಲಿ ಫ್ಯಾಕ್ಟರಿ ರೆಡಿ, ಉತ್ಪಾದನೆ ಶುರು. ಇದು ದಾಖಲೆನೇ ಇರಬೇಕು.
ನಿಜಕ್ಕೂ ದಾಖಲೇನೇ ಅದು. ಆಮೇಲೆ ಡಿಸೆಂಬರ್ ಹದ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತ ಮೂರು, ಸಂಜಯ್ ಗಾಂಧಿಯವರ ಜನ್ಮದಿನದಂದೇ
ಮೊದಲ ಕಾರು ಹೊರಬಂತು. ಪ್ರಧಾನಿ ಇಂದಿರಾ ಗಾಂಧಿಯವರೇ ಕೀಲಿ ಕೊಟ್ಟಿದ್ದು.
ಹೌದು, ಲಕ್ಕಿ ಡ್ರಾ ಮೂಲಕ ಆಯ್ಕೆಯಾಗಿದ್ದ ಹರ್ಪಾಲ್ ಸಿಂಗ್ ಅನ್ನೋರಿಗೆ ಮೊದಲ ಕಾರಿನ ಕೀಲಿ ಹಸ್ತಾಂತರ ಮಾಡಿದ್ರು.
ಆ ಬೆಲೆ ಸುಮಾರು ನಲವತ್ತೇಳು ಸಾವಿರದ ಐನೂರು ರೂಪಾಯಿ.
ಹ್ಮ್
ಆ ಕಾಲಕ್ಕೆ ಹೋಲಿಸಿದ್ರೆ ಇದು ಇದು ನಿಜಕ್ಕೂ ಒಂದು ಕ್ರಾಂತಿಕಾರಿ ಬೆಲೆನೇ ಸರಿ.
ಖಂಡಿತ. ಮಧ್ಯಮ ವರ್ಗದವರು ಕಾರ್ ತಗೋಬೋದು ಅನ್ನೋ ನಂಬಿಕೆ ಬಂತು. ಬೆಲೆ ಒಂದೇ ಅಲ್ಲ.
ಅದರ ಫೀಚರ್ಸ್ ಕೂಡ ಹೊಸ್ತಾಗಿತ್ತು ಅಲ್ವಾ?
ಹೌದು, ಆ seven ninety six C C F eight B engine, front wheel drive, ಇದು ಭಾರತದಲ್ಲಿ ಹೊಸ್ತು.
ಫ್ರಂಟ್ ವೀಲ್ ಡ್ರೈವ್ ಅಂದ್ರೆ?
ಅಂದ್ರೆ ಎಂಜಿನ್ ಶಕ್ತಿ ಮುಂದಿನ ಚಕ್ರಗಳಿಗೆ ಹೋಗೋದು. ಇದ್ರಿಂದ ಕಾರಿನೊಳಗೆ ಜಾಗ ಜಾಸ್ತಿ ಸಿಗುತ್ತೆ ಮತ್ತೆ ಚಿಕ್ಕ ಕಾರ್ಗಳಿಗೆ ಹಿಡ್ತ ಚೆನ್ನಾಗಿರುತ್ತೆ.
ಓ, ಸರಿ ಸರಿ.
ಆಮೇಲೆ ಡಿಸ್ಕ್ ಬ್ರೇಕ್ಗಳು, bucket seats, moulded dashboard, floor shift gear, ಇವೆಲ್ಲ ಆಗಿನ ಅಂಬಾಸಿಡರ್, ಪದ್ಮಿನಿಗೆ ಹೋಲ್ಸಿದ್ರೆ ತುಂಬಾನೇ ಆಧುನಿಕ ಅನ್ಸಿತ್ತು.
ಇಷ್ಟೆಲ್ಲ ಇದ್ಮೇಲೆ ಜನ ಮುಗಿಬಿದ್ರು ಅಂತ ಕೇಳಿದೀವಿ. ಎರಡು ತಿಂಗಳಲ್ಲೇ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬುಕಿಂಗ್ಸ್ ಅಂತೆ.
ಹೌದು ಹೌದು, ಮೂರು ವರ್ಷದವರೆಗೆ ಕಾಯ್ಬೇಕಿತ್ತು ಕಾರು ಸಿಗೋಕೆ. ಕಪ್ಪು ಮಾರುಕಟ್ಟೆ ಎಲ್ಲ ಶುರುವಾಗಿ ಹೋಗಿತ್ತು.
ಅಬ್ಬಬ್ಬ! ಇದರ ಯಶಸ್ಸಿಗೆ ಬೇರೆ ಕಾರಣಗಳೇನಿರ್ಬೋದು, ಬೆಲೆ ಬಿಟ್ಟು?
ಖಂಡಿತ. ಒಂದು, ಇಂಧನ ದಕ್ಷತೆ, ಅಂದ್ರೆ ಮೈಲೇಜ್, ಸುಮಾರು ಹದಿನೆಂಟರಿಂದ ಇಪ್ಪತ್ತೆರಡು ಕಿಲೋಮೀಟರ್ ಪ್ರತಿ ಲೀಟರ್ಗೆ.
ಹ್ಮ್ ಇದು ಮಧ್ಯಮ ವರ್ಗಕ್ಕೆ ಬಹಳ ಮುಖ್ಯ.
ತುಂಬಾನೇ ಮುಖ್ಯ. ಆಮೇಲೆ ವಿಶ್ವಾಸಾರ್ಹತೆ, ಸುಲಭ ನಿರ್ವಹಣೆ.
ಹೌದು, ಅದರ ಇಂಜಿನಿಯರಿಂಗ್ ಸರಳವಾಗಿತ್ತು ಅಂತಾರೆ. ಲೋಕಲ್ ಮೆಕ್ಯಾನಿಕ್ಗಳೇ ಸರಿ ಮಾಡ್ತಾ ಇದ್ರು.
ಹೌದು, ಬಿಡಿ ಭಾಗಗಳು, ಸ್ಪೇರ್ ಪಾರ್ಟ್ಸ್ ಸುಲಭವಾಗಿ ಸಿಕ್ತಿತ್ತು ಮತ್ತೆ ಬೆಲೆನೂ ಕಮ್ಮಿ ಇತ್ತು.
ನಗರಗಳಲ್ಲಿ ಓಡಾಡೋಕೆ ಅಂತೂ ಹೇಳಿ ಮಾಡಿಸಿದ ಗಾತ್ರ. ಪಾರ್ಕ್ ಮಾಡೋಕೆ ಸುಲಭ, ಓಡ್ಸೋಕೆ ಸುಲಭ.
ನಿಜ. ಅದರ ಪ್ರಭಾವ ಎಷ್ಟಿತ್ತಂದ್ರೆ, ಒಂದು ಮಾತು ಚಾಲ್ತಿಗೆ ಬಂತು ತೊಂಬತ್ತರ ದಶಕದಲ್ಲಿ.
ಹಾ.
ರೋಟಿ, ಕಪಡಾ, ಮಕಾನ್.
ಓರ್ ಮಾರುತಿ.
ಹೌದು, ಇದು ಆಗಿನ ಜನರ ಆಸೆ ಆಕಾಂಕ್ಷೆಗಳನ್ನ, ಬದಲಾಗುತ್ತಿದ್ದ ಜೀವನ ಶೈಲಿಯನ್ನ ತೋರಿಸುತ್ತೆ.
ಅಷ್ಟೇ ಅಲ್ಲ, ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಇದರ ಎಂಜಿನ್ ರೇಸಿಂಗ್ನಲ್ಲೂ ಬಳಕೆಯಾಗಿತ್ತು ಅಂತ.
ಹೌದು, ಫಾರ್ಮ್ಯುಲಾ ಮಾರುತಿ ಅಂತ ಒಂದು ರೇಸಿಂಗ್ ಸೀರೀಸ್ ಇತ್ತು. ಅದರಲ್ಲಿ ಇದೇ ಏಟ್ ಹಂಡ್ರೆಡ್ ಸಿಸಿ ಎಂಜಿನ್ ಅನ್ನ ಸ್ವಲ್ಪ ಬದಲಾವಣೆ ಮಾಡಿ ಬಳಸ್ತಿದ್ರು. ಅದರ ಸಾಮರ್ಥ್ಯಕ್ಕೆ ಇದು ಒಂದು ಸಾಕ್ಷಿ.
ವಾಹ್! ಸರಿ, ಕಾಲ ಕಳೆದಂತೆ ಈ ಕಾರಿನಲ್ಲೂ ಬದಲಾವಣೆಗಳಾದವು ಅಲ್ವಾ?
ಅದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಒಂದು ಹೊಸ ವಿನ್ಯಾಸ ಬಂತು, S B three zero eight.
ಹ್ಮ್.
ಆಮೇಲೆ.
ಆಮೇಲೆ M P F I engine ಬಂತು, ಅಂದ್ರೆ ಮಲ್ಟಿ ಪಾಯಿಂಟ್ ಫ್ಯೂಯಲ್ ಇಂಜೆಕ್ಷನ್. ಇದು ಪರ್ಫಾರ್ಮೆನ್ಸ್ ಚೆನ್ನಾಗ್ ಕೊಡ್ತಿತ್ತು, ಮಾಲಿನ್ಯನೂ ಕಮ್ಮಿ ಮಾಡ್ತಿತ್ತು.
ಫೈವ್ ಸ್ಪೀಡ್ ಗೀರ್ ಬಾಕ್ಸ್ ಕೂಡ ಇತ್ತು ಅಂತ ಕೇಳಿದ್ದೆ, ಆದರೆ ತುಂಬಾ ಕಮ್ಮಿ ಅನ್ಸತ್ತೆ.
ಹೌದು, ಅದು ಸ್ವಲ್ಪ rare model. A C, L P G ಆಯ್ಕೆಗಳು ಕೂಡ ಕಾಲಕ್ರಮೇಣ ಬಂದ್ವು.
ಬಹಳ ವರ್ಷಗಳ ಕಾಲ ಇದು ಭಾರತದಲ್ಲಿ ಅತಿ ಹೆಚ್ಚು ಮಾರಾಟವಾಗೋ ಕಾರಾಗಿತ್ತು.
ಹೌದು, ಎರಡ್ ಸಾವಿರದ ನಾಲ್ಕರಲ್ಲಿ ಆಲ್ಟೋ ಬಂದು ಇದನ್ನ ಹಿಂದಿಕ್ಕೋವರೆಗೂ ಇದೇ ಟಾಪ್ ಸೆಲ್ಲರ್ ಆಗಿತ್ತು.
ಹಾಗಾದ್ರೆ ಇದರ ಯುಗದ ಅಂತ್ಯಕ್ಕೆ ಏನ್ ಕಾರಣವಾಯಿತು?
ಮುಖ್ಯವಾಗಿ ಎರಡು ಕಾರಣಗಳು. ಒಂದು, ಮಾರುಕಟ್ಟೆಯಲ್ಲಿ ಸ್ಪರ್ಧೆ ಜಾಸ್ತಿಯಾಯಿತು.
ಹ್ಯುಂಡಾಯ್ ಸ್ಯಾಂಟ್ರೋದಂಥ ಕಾರುಗಳು.
ಹೌದು, ಹೊಸ, ಸ್ವಲ್ಪ ಆಧುನಿಕ ಫೀಚರ್ಸ್ ಇದ್ದ ಕಾರ್ಗಳು ಬಂದ್ವು. ಇನ್ನೊಂದು ಮುಖ್ಯ ಕಾರಣ ಅಂದ್ರೆ ಮಾಲಿನ್ಯ ನಿಯಮಗಳು.
B S four norms.
ಹೌದು, ಭಾರತ್ ಸ್ಟೇಜ್ ನಾಲ್ಕು ನಿಯಮಗಳು ಬಂದಾಗ ಅದನ್ನ ಪೂರೈಸುವುದು ಈ ಹಳೇ ಡಿಸೈನ್ನ ಎಂಟ್ನೂರುಗೆ ಕಷ್ಟವಾಯಿತು. ಹಾಗಾಗಿ ಎರಡ್ ಸಾವಿರದ ಹತ್ತರಲ್ಲಿ ಹದಿಮೂರು ದೊಡ್ಡ ನಗರಗಳಲ್ಲಿ ಇದರ ಮಾರಾಟ ನಿಲ್ಲಿಸಿದ್ರು.
ಕೊನೆಗೆ
ಕೊನೆಗೆ ಜಾನ್ವರಿ ಹದಿನೆಂಟು ಎರಡ್ ಸಾವಿರದ ಹದಿನಾಲ್ಕರಂದು ಕೊನೆಯ Maruti 800 ಕಾರು ಗುರ್ಗಾಂವ್ ಫ್ಯಾಕ್ಟರಿಯಿಂದ ಹೊರಬಂತು.
ಒಟ್ಟು ಎಷ್ಟು ಕಾರುಗಳು ಮಾರಾಟ ಆಗಿರ್ಬೋದು?
ಅಂದಾಜು ಸುಮಾರು ಎರಡು ಪಾಯಿಂಟ್ ಏಳರಿಂದ ಎರಡು ಪಾಯಿಂಟ್ ಎಂಟು ಏಳು ಮಿಲಿಯನ್, ಅಂದ್ರೆ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ ಕಾರುಗಳು ಉತ್ಪಾದನೆಯಾದವು. ಅದರಲ್ಲಿ ಭಾರತದಲ್ಲೇ ಸುಮಾರು ಇಪ್ಪತ್ತಾರು ಲಕ್ಷದಷ್ಟು ಮಾರಾಟವಾದವು.
ನಿಜಕ್ಕೂ ಒಂದು ದೊಡ್ಡ ಸಂಖ್ಯೆ.
ಖಂಡಿತ. Maruti 800 ಅನ್ನೋದು ಕೇವಲ ಒಂದು ವಾಹನ ಅಲ್ಲ, ಅದೊಂದು ಸಾಂಸ್ಕೃತಿಕ ಮೈಲಿಗಲ್ಲು ಅಂತಾನೆ ಹೇಳ್ಬಹುದು.
ಹ್ಮ್
ಲಕ್ಷಾಂತರ ಭಾರತೀಯರಿಗೆ ಮೊದಲ ಕಾರಿನ ಅನುಭವ ಕೊಟ್ಟಿದ್ದು ಅದು. ಚಲನಶೀಲತೆಯನ್ನ, ಅಂದ್ರೆ ಮೊಬಿಲಿಟಿಯನ್ನ ಅದು ಎಲ್ಲರಿಗೂ ಸಾಧ್ಯವಾಗಿಸಿತು.
ಮತ್ತು ಮಾರುತಿ ಸುಜುಕಿಯನ್ನ ಇವತ್ತಿನ ದೊಡ್ಡ ಕಂಪನಿಯಾಗಿ ಬೆಳೆಸೋದ್ರಲ್ಲಿ ಇದರ ಪಾತ್ರ ಬಹಳ ದೊಡ್ಡದು.
ಖಂಡಿತವಾಗಿಯೂ ಅದು ಜನರ ಕನಸಾಗಿತ್ತು, ಪ್ರಗತಿಯ ಸಂಕೇತವಾಗಿತ್ತು.
ಒಂದು ಕಾರು ಇಷ್ಟೆಲ್ಲ ನೆನಪುಗಳನ್ನ, ಒಂದು ಯುಗದ ಕಥೆಯನ್ನ ತನ್ನೊಳಗೆ ಇಟ್ಕೊಂಡಿರೋದು ನಿಜಕ್ಕೂ ಆಶ್ಚರ್ಯನೇ ಸರಿ.
ಹೌದು, ಇದು ನಮ್ಮನ್ನ ಒಂದು ಪ್ರಶ್ನೆ ಕೇಳೋ ಹಾಗೆ ಮಾಡುತ್ತೆ ಅಲ್ವಾ? ಹೇಗೆ ಒಂದು ದಿನಬಳಕೆಯ ಸಾಮಾನ್ಯ ವಸ್ತುವು ಒಂದು ದೇಶದ ಗುರುತಿನ ಜೊತೆ, ಜನರ ಭಾವನೆಗಳ ಜೊತೆ, ಅವರ ಆಕಾಂಕ್ಷೆಗಳ ಜೊತೆ ಇಷ್ಟೊಂದು ಆಳವಾಗಿ ಬೆಸೆದುಕೊಳ್ಳುತ್ತೆ.
ನಿಜ, ಯೋಚನೆ ಮಾಡಬೇಕಾದ ವಿಷಯ. ನಮ್ಮ ಸುತ್ತಮುತ್ತ ಇನ್ಯಾವ ವಸ್ತುಗಳು ಹೀಗೆ ಒಂದು ಸಾಂಕೇತಿಕ ಅರ್ಥವನ್ನ ಪಡ್ಕೊಂಡಿರ್ಬೋದು?
ಹ್ಮ್ ಅದನ್ನ ಕೇಳುಗರೆ ಸ್ವಲ್ಪ ಯೋಜಿಸಲಿ.